ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ಚಾಲಕರ ಘಟಕದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ನಾವು ಆಯೋಜನೆ ಮಾಡಿದ್ದು. ನಮಗೆ ಸಹಕಾರ ಕೊಟ್ಟಿರುವಂತಹ ವಂಶೋದಯ ಆಸ್ಪತ್ರೆ Mulbagal ರವರಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಉಚಿತ ಆರೋಗ್ಯ ತಪಾಸಣೆಯನ್ನ ಆಯೋಜನೆ ಮಾಡಿದ್ದೀವಿ ಸರ್. ಈ ಕಾರ್ಯಕ್ರಮಕ್ಕೆ ತಾವು ಬರಬೇಕು ಅಂದಾಗ ಖಂಡಿತವಾಗ್ಲೂ ನಾನು ಬರುತ್ತೇನೆ ಅಂತ ಹೇಳ್ತೀವಿ. ಎಷ್ಟೇ ಒಂದು ಕಾರ್ಯಕ್ರಮಗಳಿದ್ರೂ ಕೂಡ ನಮ್ಮ Mulbagal ನಗರಸಭೆಯ ಕಮಿಷನರ್ ಆಗಿರುವಂತಹ ಶ್ರೀಧರ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಆಟೋ ಚಾಲಕರ ಘಟಕದ ವತಿಯಿಂದ ನಾನು ಹೃತ್ಪೂರ್ವಕ ಸ್ವಾಗತವನ್ನ ಹೇಳಿ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ತಾಲೂಕೆ ಜಿಲ್ಲೆಗೆ ಗೊತ್ತಿರುವಂತಹ ನಮ್ಮ ದಲಿತರ ಮುಖಂಡರಾಗಿರುವಂತಹ ಸಮಾಜ ಸೇವಕರಾಗಿರುವಂತಹ ಏನೇ ಒಂದು ಕಷ್ಟ ಸುಖಗಳಿದ್ರು ಕೂಡ ಒಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನ್ಯಾಯವನ್ನು ಒದಗಿಸ್ಕೊಡುವಂತಹ ನಾಯಕರು ನಮ್ಮ ಸೀನಣ್ಣನವರು. ಸೀನಣ್ಣನವರು ಅಂದ್ರೆ ಗೊತ್ತಾಗಲ್ಲ, ಪಕ್ಕದಲ್ಲಿ ನಾವು ಹಾಕೋಬೇಕು ಮೆಕ್ಯಾನಿಕ್ ಸೀನಣ್ಣ ಅಂದ್ಬಿಟ್ಟು. <laughs> ಆದ್ರಿಂದ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರೆ ಅವರು ಕೂಡ ಆಟೋ ಚಾಲಕರ ಘಟಕ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಹೇಳಿ ಅಭಿನಂದನೆಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಇವತ್ತು ವಿಶೇಷವಾಗಿ ಆರೋಗ್ಯವೇ ಮಹಾಭಾಗ್ಯ ಅಂದ್ಕೊಂಡು ನಾವೆಲ್ಲರೂ ಕೂಡ ಏನು ನಮ್ಮ ಜೀವನವನ್ನ ಸಾಗಿಸ್ತಾ ಇದೀವಿ. ವಿಶೇಷವಾಗಿ 8 ದಿನಗಳ ಹಿಂದ್ಗಡೆ 200 ಜನಕ್ಕೆ ಆಟೋ ಚಾಲಕರಿಗೆ ಸಮವಸ್ತ್ರಗಳನ್ನ ನಾವು ವಿತರಣೆ ಮಾಡಿದ್ವಿ. ತದನಂತರ ಒಂದು ಆರೋಗ್ಯದ ಕಳಕಳಿಯ ಬಗ್ಗೆ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೋಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಉಚಿತ ಆರೋಗ್ಯ ತಪಾಸಣೆಯನ್ನ ಆಟೋ ಘಟಕದ ವತಿಯಿಂದ ಇವತ್ತು ಆಯೋಜನೆ ಮಾಡಿದ್ದು. ಎಲ್ಲರೂ ಕೂಡ ಆಟೋ ಘಟಕದ ಎಲ್ಲ ಮಾಲೀಕರು, ಡ್ರೈವರ್ಸ್ಗಳು, ಅವರ ಒಂದು ಫ್ಯಾಮಿಲಿ ಆಗಿರಬಹುದು, ಮತ್ತೆ ಸಾರ್ವಜನಿಕ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ವಿಶೇಷವಾಗಿ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಂ ಪಾಷಾ ಅಣ್ಣನವರು, ಉಪಾಧ್ಯಕ್ಷರಾಗಿರುವಂತಹ ಶಂಕರಣ್ಣನವರು, ಕಾರ್ಯದರ್ಶಿಗಳಾಗಿರುವಂತಹ ಮುನ್ರಾಜಣ್ಣನವರು, ಮತ್ತೆ ಗೌರವಾಧ್ಯಕ್ಷರಾಗಿರುವಂತಹ ಆರ್ಮುಗಮಣ್ಣನವರು, ಮತ್ತೆ ಮತ್ತೊಬ್ಬರು ಗೌರವಾಧ್ಯಕ್ಷರಾಗಿರುವಂತಹ ತಿಪ್ಪಣ್ಣನವರು, ಮತ್ತೆ ನಮ್ಮ ಸಂಚಾಲಕರಾಗಿರುವಂತಹ ಅಕ್ಮಲಣ್ಣನವರು, ಖಜಾನ್ಸಿಗಳಾಗಿರುವಂತಹ ರಾಮಚಂದ್ರಣ್ಣ ನಿಪ್ಪಟ್ಟಣ್ಣನವರು, ಇವರೆಲ್ಲರೂ ಕೂಡ ನಮ್ಮ ಅದೇ ರೀತಿ ಆಟೋ ಮುಖಂಡರಾಗಿರುವಂತಹ ನಮ್ಮ ಮಂಜಣ್ಣನವರು, ಶಂಕರಣ್ಣನವರು, ಹಾಗೆ ಇದರಲ್ಲಿ ವಿಶೇಷವಾಗಿ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ಎಲ್ಲರಿಗೂ ಕೂಡ ಅದೇ ರೀತಿ ಆಟೋ ಮೊಬೈಲ್ನ ಮಾಲೀಕರಾಗಿರುವಂತಹ ಫಯ್ಯು ಅಣ್ಣನವರು, ಅವರು ಕೂಡ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ, ಅದೇ ವಿಶೇಷವಾಗಿ ನಮ್ಮ ಸೀಣಣ್ಣನವರು ಎಲ್ಲರೂ ಕೂಡ ಕೈ ಜೋಡಿಸಿದ್ರೆ ಮಾತ್ರ ಈ ಒಳ್ಳೆ ಕಾರ್ಯಕ್ರಮಗಳು ಸಾಧ್ಯ ಆಗುತ್ತೆ. ಆದ್ರಿಂದ ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಯಶಸ್ವಿ ಆಗಿದೆ. ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀಧರ್ ಸರ್ ಆಗಿರ್ಬೋದು, ಮೆಕ್ಯಾನಿಕ್ ಸೀನಣ್ಣನಾಗಿರ್ಬೋದು, ನಮ್ಮ ಮುರಾರ್ಜಿ ದೇಸಾಯಿ ಪ್ರಿನ್ಸಿಪಾಲ್ ಆಗಿರುವಂತಹ ನವೀದ್ ಅಣ್ಣನಾಗಿರ್ಬೋದು, ಎಲ್ಲರೂ ಕೂಡ ಕಾರ್ಯಕ್ರಮ ಭಾಗಿಯಾಗಿದ್ದಾರೆ. ನಾನು ನಮ್ಮ ನಗರಸಭೆ ಕಮಿಷನರ್ ಸರ್ ಅಲ್ಲಿ ಮನವಿ ಮಾಡ್ಕೊಂತೀನಿ. ಆವಾಗಲೇ ಮಂಜಣ್ಣ ಹೇಳ್ದಂಗೆ ಏನ್ ನಮ್ಗೆ ಸ್ಟ್ಯಾಂಡ್ಗಳ ಕೊರತೆ ಇದೆ, ಅದಕ್ಕೆ ದಯವಿಟ್ಟು ಭೇಟಿ ಕೊಟ್ಟು ಸ್ಟ್ಯಾಂಡ್ಗಳನ್ನ ನಮ್ಗೆ ನಿರ್ಮಾಣ ಮಾಡ್ಕೊಡ್ಬೇಕು. ತಮ್ಮಲ್ಲಿ ಆದ್ರೂ ನಿಮ್ದು ಒಂದು ಭಾಗ ಇದೆ, ನಿಮ್ದು ಒಂದು ಕೈ ಹಾಕಿದ್ರೆ ನಾವು ಎಲ್ಲ ಒಂದು ಆಟೋ ಸ್ಟ್ಯಾಂಡ್ಗಳಿಗೆ ಒಂದು ಸ್ಟ್ಯಾಂಡ್ ಅನ್ನು ಮಾಡ್ಕೊಂತೀವಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಆರೋಗ್ಯದ ಎಲ್ಲಾ ಆಟೋ ಡ್ರೈವರ್ ಫ್ಯಾಮಿಲಿಗಳು ತೋರಿಸ್ಕೊಂಡೋಗಿದ್ದಾರೆ. ಅದೇ ರೀತಿ ಅದರ ಎಲ್ರಿಗೂ ಕೂಡ ಆಭಾ ಕಾರ್ಡ್ಗಳನ್ನ ಮಾಡ್ಕೊಟ್ಟಿದೀವಿ, ಆರೋಗ್ಯದ ಕಾರ್ಡ್ ಒಂದು ಮಾಡ್ಕೊಟ್ಟಿದ್ರಿ. ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ವಿಶೇಷವಾಗಿ ಆಟೋ ಚಾಲಕರ ಘಟಕದ ಎಲ್ಲ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿ ಎಲ್ರಿಗೂ ಅವ್ರಿಗೆ ಹೃತ್ಪೂರ್ವಕ ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಆಟೋ ಘಟಕಕ್ಕೆ ಸಾಥ್ ಕೊಡ್ತೀವಿ, ಜೊತೆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.